Hasanamba ಜಾತ್ರಾ ಮಹೋತ್ಸವ ಹಿನ್ನೆಲೆಯಲ್ಲಿ ಈಗಾಗಲೇ ನಾಲ್ಕನೇ ದಿನಕ್ಕೆ ಸಾರ್ವಜನಿಕ ದರ್ಶನ ಆರಂಭವಾಗಿದೆ. ಈಗಾಗಲೇ ನಾವು ನೋಡ್ತಾ ಇರ್ಬೋದು, ಸಾಕಷ್ಟು ಭಕ್ತರ ದಂಡು ಹಾಸನಾಂಬ ದೇವಿಯ ದರ್ಶನ ಪಡೆಯೋದಕ್ಕೆ ಹರಿದು ಬಂದಿರುವಂತದ್ದು. ಬಹಳ ಪ್ರಮುಖವಾಗಿ ಹಾಸನ ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರು ಸಾರ್ವಜನಿಕ ದರ್ಶನದಲ್ಲಿ ದೇವಿಯ ದರ್ಶನ ಮಾಡ್ಲಿಕ್ಕೆ ಬರ್ತಾ ಇರುವಂತಹ ನೇರವಾದಂತಹ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ವಿ. ಕಳೆದ 1.5 ಗಂಟೆಯಿಂದಲೂ ಹಾಸನಾಂಬ ದೇವಿಯ ದರ್ಶನ ಪಡೆಯಲು ಸಾರ್ವಜನಿಕ ದರ್ಶನದಲ್ಲಿ ಹಾಸನ ಜಿಲ್ಲಾಧಿಕಾರಿಗಳು, ಸ್ಥಳೀಯ ತಹಶೀಲ್ದಾರ್ ಮತ್ತೆ ಮಹಾನಗರ ಪಾಲಿಕೆಯ ಕಮಿಷನರ್ ಎಲ್ಲರೂ ಕೂಡ ಸೇರಿದಂತೆ ಈಗಾಗಲೇ ಸಾರ್ವಜನಿಕ ದರ್ಶನದಲ್ಲಿ ಬರ್ತಾ ಇರ್ತಕ್ಕಂತಹ ದೃಶ್ಯಗಳನ್ನ ನಾವು ಈಗಾಗಲೇ ನೋಡ್ತಾ ಇದೀವಿ. ಬೆಳಿಗ್ಗೆ 1.5 ಗಂಟೆಯಿಂದಲೂ ಸಾರ್ವಜನಿಕ ದರ್ಶನದಲ್ಲಿ ಕ್ಯೂ ನಿಂತು ಈಗಾಗಲೇ ಬ್ಲಾಕ್ ನಂಬರ್ 3ರಲ್ಲಿ ಹಾಸನ ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರು, ಅವರ ಜೊತೆ ಒಂದಿಷ್ಟು ಅಧಿಕಾರಿಗಳು ಕೂಡ ಈಗಾಗಲೇ ಬಂದಿರುವಂತದ್ದು. ಯಾಕಂದ್ರೆ ಸಾರ್ವಜನಿಕ ದರ್ಶನಕ್ಕೆ ಸಾಕಷ್ಟು ಪ್ರಶಂಸೆ ವ್ಯಕ್ತವಾಗಿತ್ತು. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಹಾಸನ ಜಿಲ್ಲಾಧಿಕಾರಿಗಳು ಕೂಡ ಇಲ್ಲಿ ಬರ್ತಾ ನೋಡ್ತಾ ಇರ್ಬೋದು. ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ಆ ದೃಶ್ಯವನ್ನು ನೋಡ್ತಾ ಇದೀವಿ. ಹಾಸನ ಜಿಲ್ಲಾಧಿಕಾರಿಗಳು ಸಾರ್ವಜನಿಕ ದರ್ಶನದಲ್ಲಿ ಆ ಭಕ್ತಾದಿಗಳನ್ನ ಮಾತನ್ನ ನಮ್ ಜೊತೆಗಿದ್ದಾರೆ. ಮೇಡಮ್, ಸಾರ್ವಜನಿಕ ದರ್ಶನಕ್ಕೆ ಬರ್ತಾ ಇದ್ರಿ, ಏನ್ ಹೇಳ್ತಾರೆ ಮೇಡಮ್?
ಮೊದಲನೇದಾಗಿ ಹೇಳಬೇಕು ಅಂದ್ರೆ, ನಾನು ಒಬ್ಬ ಸಾಮಾನ್ಯ ಭಕ್ತಳು, ಸಾಮಾನ್ಯ ಮನುಷ್ಯಳು. ಅದು ಯಾವಾಗಲೂ ನನ್ನ ಗಮನದಲ್ಲಿ ಇರ್ತದೆ. ನಾನು ಸಾಮಾನ್ಯ ಭಕ್ತಳಾಗಿ ದರ್ಶನ ಪಡಿತಾ ಇದ್ದೀನಿ. ಅಮ್ಮಂದು ಹೆಮ್ಮೆ ಇದೆ ನನಗೆ.
ಮೇಡಮ್, ಏನಾದ್ರೂ ಸಮಸ್ಯೆಗಳನ್ನ ಹೇಳ್ಕೊಂಡ್ರೆ ಮೇಡಮ್ ಸಾರ್ವಜನಿಕರು?
ಹೌದು, ಸಮಸ್ಯೆಗಳು ಅವರು ಹೇಳೋದಕ್ಕಿಂತ ನಾವೇ ನೋಡ್ತಾ ಇದ್ದೀವಿ. ಎಲ್ಲಂದ್ರಲ್ಲೇ ಪ್ಲಾಸ್ಟಿಕ್ ಕವರ್, ಕಸ ಎಲ್ಲ ಇದೆ. ಒಂದ್ ಸ್ವಲ್ಪ ಕಬ್ಬಣದ್ದು ಒಂದ್ ಸ್ವಲ್ಪ ಕಾಲಿಗೆ ಅವರಿಗೆ ತೊಂದರೆ ಆಗ್ತಾ ಇತ್ತು. ನಮ್ಮ ಟೀಮ್ನ ಕರ್ಕೊಂಡು ಬಂದಿದ್ದೀನಿ. ದರ್ಶನದ ಜೊತೆಯಲ್ಲಿ ಅದನ್ನೆಲ್ಲ ಸರಿಪಡಿಸ್ಕೊಂಡು ಹೋಗ್ತಾ ಇದ್ದೀನಿ.
ಮೇಡಮ್, ಒಂದು ದಂಪತಿ ಸಮೇತ ಬಂದಿದ್ರೆ ಹೇಗೆ, ಕುಟುಂಬ ಸಮೇತ ಬಂದಿರ ಮೇಡಮ್?
ಹೌದು, ಕುಟುಂಬ ಸಮೇತ ಬಂದಿದ್ದೇನೆ.
ಎಷ್ಟು ಜನ ಬಂದ್ರಿ ಮೇಡಮ್ ಸಾರ್ವಜನಿಕ ದರ್ಶನ?
ಇವತ್ತು ತುಂಬಾ ರಶ್ ಇದೆ, ಸಾರ್ವಜನಿಕರು ಎಲ್ಲರ ಜೊತೆಯಲ್ಲಿ ನಾನು ಒಬ್ಬಳಾಗಿ ನಡೀತಾ ಇದ್ದೇನೆ. Thank you.
madam, ಕೊನೆ ಪ್ರಶ್ನೆ, ಎಷ್ಟೊತ್ತಾಯ್ತು ಮೇಡಮ್ ನೀವು ಸಾರ್ವಜನಿಕ ದರ್ಶನಕ್ಕೆ ನಿಂತು ಎಷ್ಟೊತ್ತಾಯ್ತು?
ನಾನು 10:30ಗೆ ಸಾರ್ವಜನಿಕ ಧರ್ಮ ದರ್ಶನದ ಕ್ಯೂ ಅಲ್ಲಿ ನಿಂತಿದ್ದೀನಿ.
ಹೇಗೆ ಅನಿಸ್ತಾ ಇದೆ ಮೇಡಮ್ ನಿಮ್ಗೆ ವಾಸ್ತವ ಪರಿಸ್ಥಿತಿ ಹೇಗೆ ಅನಿಸ್ತದೆ?
ಹೌದು, ತುಂಬಾ ಜನಗಳು ಎಷ್ಟು ಪ್ರೀತಿಯಿಂದ ಸಂತೋಷವಾಗಿ ನಡೀತಾ ಇದ್ದಾರೆ. ಯಾರ ಮುಖದಲ್ಲೂ ಬೇಸರ ಇಲ್ಲ, ಯಾರ ಮುಖದಲ್ಲೂ ಸಹ ಕಂಪ್ಲೇಂಟ್ಸ್, ದೂರು ಇಲ್ಲ. ಎಲ್ಲರೂ ನನಗೆ ಹೇಳ್ತಾ ಇದ್ದಾರೆ, ಮೇಡಮ್ ಅರೇಂಜ್ಮೆಂಟ್ಸ್ ತುಂಬಾ ಚೆನ್ನಾಗಿದೆ, ತುಂಬಾ ಎಂಜಾಯ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. Thank you.
ಇದಿಷ್ಟು ಹಾಸನ ಜಿಲ್ಲಾಧಿಕಾರಿಗಳು ಲತಾ ಕುಮಾರಿ ಅವರು ಹೇಳುವಂತ ಮಾತು. ಈಗಾಗಲೇ ನಾನು ಕೂಡ ಬೆಳಿಗ್ಗೆ 10 ಗಂಟೆಗೆ ಸಾರ್ವಜನಿಕ ದರ್ಶನದ ಕ್ಯೂ ಏನಿದೆ, ಸರದಿ ಸಾಲಿನಲ್ಲಿ ನಿಂತು ಈಗಾಗಲೇ ಬಂದಿರುವಂತದ್ದು. ಹಾಗಾಗಿ ಕುಟುಂಬ ಸಮೇತ ಹಾಸನ ಜಿಲ್ಲಾಧಿಕಾರಿಗಳು ಸರದಿ ಸಾಲಿನಲ್ಲಿ ನಿಂತು ದರ್ಶನವನ್ನು ಪಡೀಲಿಕ್ಕೆ 10 ಗಂಟೆಯಲ್ಲಿ ನಿಂತಿದ್ದಾರೆ. ಈಗ ಬ್ಲಾಕ್ ನಂಬರ್ 3ರಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳು ಇರುವಂತದ್ದು. ಒಟ್ಟಾರೆ ಒಂದಿಷ್ಟು ಸಾರ್ವಜನಿಕರ ಸಮಸ್ಯೆಗಳು ಕೂಡ ಆಲಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಭಕ್ತಾದಿಗಳು ಸಂತಸದಿಂದ ದೇವಿಯ ದರ್ಶನ ಮಾಡ್ತಾ ಇದ್ದಾರೆ ಅನ್ನುವ ಮಾತನ್ನ TV5 ಜೊತೆ ಹಂಚಿಕೊಂಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Hassan. ನೀಟ ತಗೊಳ್ಳಿ, ಅಲ್ಲಿ ಬರ್ತಾ ಇದ್ದಾರೆ.
ಅಲ್ಲಿ ಮೇಡಮ್.